ಜೀರ್ಣಶಕ್ತಿಯನ್ನು ಹೆಚ್ಚಿಸುವ ಆಹಾರಗಳನ್ನು, ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಯಾರಿಗೆ ಜೀರ್ಣಶಕ್ತಿ ಚೆನ್ನಾಗಿರ್ತದೆ ಅವ್ರಿಗೆ ಯಾವ ರೋಗಗಳು ಬರಕ್ ಸಾಧ್ಯನೇ ಇಲ್ಲ. ಅಗ್ನಿ ಶಾಂತವಾದರೆ ಮನುಷ್ಯ ಸಾಯ್ತಾನೆ, ಬೇಗ ಸಾಯ್ತಾನೆ. ಅಜೀರ್ಣದ ಸಮಸ್ಯೆಯಿಂದನೇ BP, sugar, cancer ಕೂಡ ಬರೋದು ಅಜೀರ್ಣದಿಂದನೇ, ಗೊತ್ತಿಲ್ಲ ನಿಮಗೆ. ತಲೆಯಿಂದ ಪಾದದವರೆಗೆ ಬರ್ತಕ್ಕಂಥ ಸಾವಿರಾರು ರೋಗಗಳಿಗೆ ಮೂಲ ಕಾರಣವೇ ಅಜೀರ್ಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರು, ಇವತ್ತಿನ ಸಂಚಿಕೆಯಲ್ಲಿ ಜೀರ್ಣಶಕ್ತಿಯನ್ನು ಹೆಚ್ಚಿಸುವ ಆಹಾರಗಳನ್ನು, ಮನೆಮದ್ದುಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಜೀರ್ಣಶಕ್ತಿ ಮನುಷ್ಯನಿಗೆ ಮೂಲ ಆರೋಗ್ಯ ಶಕ್ತಿ. ಯಾರಿಗೆ ಜೀರ್ಣಶಕ್ತಿ ಚೆನ್ನಾಗಿರ್ತದೆ ಅವ್ರಿಗೆ ಯಾವ ರೋಗಗಳು ಬರಕ್ ಸಾಧ್ಯನೇ ಇಲ್ಲ. ಅವ್ರಿಗೆ 100 ವರ್ಷ ಆರೋಗ್ಯ, ಆಯಸ್ಸು ಕಟ್ಟಿಟ್ಟ ಬುತ್ತಿ. ಜೀರ್ಣಶಕ್ತಿ ಚೆನ್ನಾಗಿಲ್ಲ, ಅಗ್ನಿ ಮಂದ ಇತ್ತು ಅಂತ ಹೇಳಿದ್ರೆ ಶಾಂತೋ ಅಗ್ನಿ ಮೃಯತೆ ಅಂತ ಹೇಳ್ತಾರೆ. ಅಗ್ನಿ ಶಾಂತವಾದ್ರೆ ಮನುಷ್ಯ ಸಾಯ್ತಾನೆ, ಬೇಗ ಸಾಯ್ತಾನೆ ಅಂತ ಇದ್ರ ಅರ್ಥ. ಅದಕ್ಕೆ ಡಾಕ್ಟರ್ ಬಂದಾಗ ಸೀರಿಯಸ್ ಪೇಷಂಟ್ ಅನ್ನು ಮೊದಲು ಮುಟ್ ನೋಡ್ತಾರೆ. ಮೈ ಬೆಚ್ಚಗಿದ್ರೆ ಬೇಗ ಬೇಗ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ, ಇಲ್ಲಾಂದ್ರೆ ಬೆಡ್ಶೀಟ್ ತೆಗೆದು ಮುಖದ ಮೇಲೆ ಹಾಕಿ I am so sorry ಅಂತಾರೆ. ಅದಕ್ಕೆ ಅಗ್ನಿ ಅಂದ್ರೆ ಸಂಸ್ಕಾರ, ಅಗ್ನಿ ಅಂದ್ರೆ ಜೀವನ, ಅಗ್ನಿ ಅಂದ್ರೆ ಪ್ರಾಣ, ಅಗ್ನಿ ಅಂದ್ರೆ ಶಕ್ತಿ, ಅಗ್ನಿ ಅಂದ್ರೆ ದೃಢತೆ. ಇದು ಅಗ್ನಿ ತತ್ವದ ಮೂಲ ಶಕ್ತಿ. ಅಗ್ನಿಯ ವಿಚಾರದಲ್ಲಿ ನಾವು ಜಠರಾಗ್ನಿಯನ್ನ ಕುರಿತಾಗಿ ವಿಚಾರ ಮಾಡ್ತಾ ಇದ್ದೇವೆ. ಜಠರಾಗ್ನಿ ಮಂದ ಆಯಿತು ಅಂತ ಹೇಳಿದ್ರೆ ಅಜೀರ್ಣದ ಸಮಸ್ಯೆ. ಅದಕ್ಕೆ ಮಂದಾಗ್ನಿ ಅಂತ ಕರೀತಾರೆ, ಮಂದಾಮ್ಲ ಅಂತ ಕೂಡ ಕರೀತಾರೆ. ಇದು ಯಾಕಾಗುತ್ತೆ ಅನ್ನೋದನ್ನು ತಿಳ್ಕೊಬೇಕು ಮೊದಲು. ಟೈಮ್ ಸರಿಯಾಗಿ ಆಹಾರ ಸೇವನೆ ಮಾಡೋದಿಲ್ಲ. ಕೆಲವು ಜನ ಏನಂದ್ರೆ ಚಿಕ್ಕಿದೆ ಅಂತ ಹೇಳಿ ಬಾರಿಸ್ಬಿಡೋದೆ, ತುಂಬಾ ಹೆಚ್ಚು ಆಹಾರ ತಿನ್ನೋದು, ಟೈಮ್ ಸರಿಯಾಗಿ ಆಹಾರ ಸೇವನೆ ಮಾಡದೇ ಇರೋದು, ಅಧಿಕ ಆಹಾರ ತಿನ್ನೋದು, ರುಚಿಗೆ ತುಂಬಾ ಕಂಠಕ್ಕೆ ಬರೋವ್ರಿಗೆ ಹಾರ್ಟಿ ಮೀಲ್ ಅಂತಾರೆ, ಹಂಗೆ ಆಹಾರ ತಿನ್ನೋದು. ಆಮೇಲೆ ಮಲಬದ್ಧತೆ ಸಮಸ್ಯೆಯಿಂದ, ಇದರಿಂದ ಏನಾಗುತ್ತೆ, ಮಲಬದ್ಧತೆ ಸಮಸ್ಯೆ ಆಗುತ್ತೆ, ಅದರಿಂದ ಅಜೀರ್ಣ ಆಗುತ್ತೆ, ಅಗ್ನಿಮಾಂದ್ಯ ಆಗುತ್ತೆ. ಮತ್ತೆ ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳೋದು ನಾಲ್ಕನೇ ಕಾರಣ ಆಯಿತು. ಆಮೇಲೆ ಮಾನಸಿಕ ಒತ್ತಡಗಳು ಐದನೇ ಕಾರಣ ಆಯಿತು. ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು ಆರನೇ ಕಾರಣ. ಸಾರಾಯಿ, ಗುಟ್ಕಾ, ತಂಬಾಕು, ಬೀಡಿ, ಸಿಗರೇಟು ದುಶ್ಚಟಗಳು ಏಳನೇ ಕಾರಣ. ಚಹಾ, ಕಾಫಿ ಎಂಟನೇ ಕಾರಣ.
ಟೈಮ್ ಸರಿಯಾಗಿ ಸೇವನೆ ಆಹಾರ ತಿಂದೇ ಇರೋದು ಒಂಬತ್ತನೇ ಕಾರಣ. ಹೀಗೆಲ್ಲ ಕಾರಣಗಳಿಂದಾಗಿ ಅಜೀರ್ಣದ ಸಮಸ್ಯೆ ಬರ್ತದೆ. ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ, ತಂಗಳೂ ಬೇಡ, ವೈದ್ಯನ ಗಸಣವೇ ಬೇಡೆಂದ ಸರ್ವಜ್ಞ. ಹಸಿದಾಗ ಆಹಾರ ಸೇವನೆ ಮಾಡಬೇಕು. ಆಮೇಲೆ ಹಸಿಯದೆ ಆಹಾರ ಸೇವನೆ ಮಾಡಬಾರ್ದು. ಕೆಲವು ಜನ ಹಾಗೆ ತಿಂದಿದ್ದೇ ತಿಂದಿದ್ದು, ಮಧ್ಯಾಹ್ನ ಆಯಿತು ತಿನ್ನಲೇಬೇಕು, ಹಂಗೇನಿಲ್ಲ. ಅದು ಹೊಟ್ಟೆ ಹಸಿವಾದ್ರೆ ಮಾತ್ರ ತಿನ್ನಬೇಕು. ಮತ್ತೆ ಜೀರ್ಣಶಕ್ತಿ ಚೆನ್ನಾಗಿರ್ಬೇಕಂದ್ರೆ ಖಾಲಿ ಬಿಡಬೇಕು. ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ, ಅರ್ಧ ಭಾಗ ಆಹಾರ, ಕಾಲು ಭಾಗ ನೀರು, ಕಾಲು ಭಾಗ ಖಾಲಿ ಇರ್ಬೇಕು ಹೊಟ್ಟೆ. ಜಪಾನ್ನಲ್ಲಿ ಒಂದು ಪ್ರದೇಶ ಇದೆ, ಅಲ್ಲಿ 100 ವರ್ಷಕ್ಕೂ ಹೆಚ್ಚು ಕಾಲ ಬದುಕ್ತಾರೆ 90% ಜನ. ಯಾಕಂದ್ರೆ ಅವರು ತಮ್ಮ ಆಹಾರವನ್ನ 80% ಮಾತ್ರ ಹೊಟ್ಟೆ ತುಂಬ ತಿಂತಾರೆ, ಇನ್ನು 20% ಖಾಲಿ ಬಿಡ್ತಾರೆ. ನಾವು 100ಗೆ 200% ತಿನ್ನೋದು. ಅದರಿಂದ ಏನಾಗುತ್ತೆ? ಅಜೀರ್ಣ ಆಗ್ತದೆ, ಅಗ್ನಿಮಾಂದ್ಯ ಆಗ್ತದೆ. ಅದಕ್ಕಾಗಿ ಆಹಾರ ಹೇಗಿರಬೇಕು? ಹಿತಮಿತವಾಗಿರಬೇಕು. ಹಿತಬುಕ್, ಮಿತಬುಕ್, ರಿತುಬುಕ್. ಇದು ಅಗ್ನಿಮಾಂದ್ಯವನ್ನು ಸರಿಯಾಗಿ ನಾವು ನಿವಾರಣೆ ಮಾಡ್ಕೊಳ್ತಕ್ಕಂಥ ಪದ್ಧತಿ. ಹಿತವಾಗಿ ಆಹಾರ ತಿನ್ನಬೇಕು, ಮಿತವಾಗಿ ತಿನ್ನಬೇಕು, ಋತುವಿಗೆ ಅನುಗುಣವಾಗಿ ತಿನ್ನಬೇಕು. ಚಳಿಗಾಲದಲ್ಲಿ ಸ್ವಲ್ಪ ಎಣ್ಣೆ ಪದಾರ್ಥಗಳನ್ನ ಹೆಚ್ಚಾಗಿ ತಿಂದ್ರೆ ನಡೀತದೆ. ಅದೇ ನೀವು ಬೇಸಿಗೆ ಕಾಲದಲ್ಲಿ ತಿಂದ್ರೆ ಏನಾಗುತ್ತೆ? ಅದರಿಂದ ಅಜೀರ್ಣ ಆಗುತ್ತೆ. ಚಳಿಗಾಲದಲ್ಲಿ ಜೀರ್ಣಾಂಗ ವ್ಯವಸ್ಥೆ ತುಂಬ ಸ್ಟ್ರಾಂಗ್ ಇರ್ತದೆ, ಅವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಏನಾದರೂ ತಿಂದರೂ ಅಡ್ಜಸ್ಟ್ ಆಗುತ್ತೆ. ಅದೇ ಬೇಸಿಗೆ ಕಾಲದಲ್ಲಿ ಹೆವಿ ತಿಂದರೆ ಮುಗಿದೋಯ್ತದೆ. ಅದಕ್ಕೆ ಈ ಒಂದು ವಿಚಾರಗಳನ್ನು ಸರಿಯಾಗಿ ತಿಳ್ಕೊಳ್ಳಿ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಒಂದಿಷ್ಟು ಮನೆ ಮದ್ದುಗಳನ್ನು ನೋಡೋಣ. ಮನೆ ಮದ್ದುಗಳಲ್ಲಿ ಭೋಜನಾಗ್ರೇ ಆರ್ಧಕ ಸೈಂಧವ ಭೂಂಜತೆ ಅಂತ ಹೇಳ್ತಾರೆ. ಅಂದ್ರೆ ಆಹಾರದಕ್ಕಿಂತ ಪೂರ್ವದಲ್ಲಿ ಹಸಿ ಶುಂಠಿ ಮತ್ತೆ ಸೈಂಧವ ಲವಣವನ್ನು ಸೇವಿಸುವುದು ಅಜೀರ್ಣದ ಸಮಸ್ಯೆಗೆ ಶಾಶ್ವತ ಪರಿಹಾರ. 1 ಇಂಚ್ ಹಸಿ ಶುಂಠಿಯನ್ನು ಸೈಂಧವ ಲವಣದಲ್ಲಿ ಅದ್ದಿ ಅದು ನಿಧಾನಕ್ಕೆ ಕಚ್ಚಿ ಕಚ್ಚಿ ಅದರ ರಸವನ್ನು ಸೇವನೆ ಮಾಡೋದು. ಅದಾದ್ಮೇಲೆ ಒಂದು ಅರ್ಧ ತಾಸು ಮೊದಲು ಈ ಥರ ಮಾಡಿ, ಅದಾದ್ಮೇಲೆ ಅರ್ಧ ಗಂಟೆ ಆದ್ಮೇಲೆ ಆಹಾರ ಸೇವನೆ ಮಾಡಿದ್ರೆ ಚೆನ್ನಾಗಿ ಜೀರ್ಣ ಆಗುತ್ತೆ. ಇದು ಒಂದನೇ ಮನೆ ಮದ್ದು. ಇನ್ನು ಎರಡನೇ ಮನೆ ಮದ್ದು, 2 ಚಮಚ ಜೀರಿಗೆ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನ ಅರ್ಧ ಗ್ಲಾಸ್ ಇಳಿಸಿ ಶೋಧಿಸಿ ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡೋದ್ರಿಂದ ಅಜೀರ್ಣದ ಸಮಸ್ಯೆಗೆ, ಅಗ್ನಿಮಾಂದ್ಯದ ಸಮಸ್ಯೆಗೆ ಪರಿಹಾರ. ಇನ್ನು ಮೂರನೇ ಮನೆ ಮದ್ದು ಅಂತ ಹೇಳಿದ್ರೆ ಓಂಕಾಳು. ಓಂಕಾಳು 2 ಚಮಚ 2 ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನು ಕೂಡ ಅರ್ಧ ಗ್ಲಾಸ್ ಇಳಿಸಿ ಸೇವನೆ ಮಾಡೋದು. ಇನ್ನು ನಾಲ್ಕನೇ ಮನೆ ಮದ್ದು ಏನಂತ ಹೇಳಿದ್ರೆ 100 ಗ್ರಾಮ್ ಸೋಂಕಾಳು, 100 ಗ್ರಾಮ್ ಓಂಕಾಳು, 100 ಗ್ರಾಮ್ ಜೀರಿಗೆ, 100 ಗ್ರಾಮ್ ಸೈಂಧವ ಲವಣ, 20 ಗ್ರಾಮ್ ಕಾಳುಮೆಣಸಿನ ಪುಡಿ, ಹಾಗೆಯೇ ಒಂದು 20 ಗ್ರಾಮು ಹಿಪ್ಪಲಿಯ ಪುಡಿ, 20 ಗ್ರಾಮ್ ಶುಂಠಿ ಪುಡಿ.
ಇವೆಲ್ಲವನ್ನು ಸೇರಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಈ ಪುಡಿಯನ್ನು ಮಿಶ್ರಣ ಮಾಡಿ ಇಟ್ಕೊಳ್ಬೇಕು. ಆ ಪುಡಿಯನ್ನು ನೀವು ಬೆಳಗ್ಗೆ ಸಂಜೆ ಖಾಲಿ ಹೊಟ್ಟೆಲಿ ಒಂದು ಅರ್ಧ ಚಮಚ ಅಥವಾ ಒಂದು ಚಮಚ ಅರ್ಧ ಗ್ಲಾಸ್ ಉಗುರು ಬೆಚ್ಚಿನ ನೀರಿನಲ್ಲಿ ಸೇವನೆ ಮಾಡೋದ್ರಿಂದ ಊಟಕ್ಕಿಂತ ಅರ್ಧ ಗಂಟೆ ಮೊದಲು ನಿಮಗೆ ಚೆನ್ನಾಗಿ ಜೀರ್ಣಶಕ್ತಿ ಹೆಚ್ಚಿಗೆ ಆಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಮನೆಮದ್ದು. ಇನ್ನು ಐದನೇ ಮನೆಮದ್ದು ಏನು ಅಂತ ಹೇಳಿದ್ರೆ, ಆಹಾರದಕ್ಕಿಂತ ಅರ್ಧ ಗಂಟೆ ಮೊದಲು ಒಂದು ನಿಂಬೆ ಹಣ್ಣಿನ ರಸವನ್ನು ಒಂದು 50 ml ನೀರಿನಲ್ಲಿ ಬೆರೆಸಿ ಅರ್ಧ ಚಮಚ ಸೈಂಧವ ಲವಣವನ್ನು ಹಾಕಿ ಅದನ್ನು ಸೇವನೆ ಮಾಡಬೇಕು. ಇದರಿಂದಲೂ ಕೂಡ ತುಂಬ ಚೆನ್ನಾಗಿ ಜೀರ್ಣಶಕ್ತಿ ವೃದ್ಧಿಯಾಗುತ್ತೆ. ಇದಿಷ್ಟು ಜೀರ್ಣಶಕ್ತಿಗೆ ಇರ್ತಕ್ಕಂಥ 5 ಪ್ರಮುಖವಾಗಿರ್ತಕ್ಕಂಥ ಮನೆಮದ್ದುಗಳು. ಇದು ಅಜೀರ್ಣ ಅಗ್ನಿಮಾಂದ್ಯಕ್ಕೆ. ಕೆಲವು ಜನರಿಗೆ ಹೈಪರ್ ಅಸಿಡಿಟಿ ಇರ್ತದೆ, ಅವ್ರಿಗೆಲ್ಲ ತುಂಬ ಪಿತ್ತ ವಿಕಾರ ಇರ್ತದೆ, ಅಂಥವ್ರಿಗೆ ಬೇರೆ ಮನೆಮದ್ದು. ಇದು ಅಗ್ನಿಮಾಂದ್ಯ ಅಜೀರ್ಣದ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಮನೆಮದ್ದು. ಈ ಮನೆಮದ್ದುಗಳು ನಿರಂತರ 3 ತಿಂಗಳು ಮಾಡಿಕೊಂಡ್ರೆ ಅದ್ಭುತವಾದ ಪರಿಹಾರ. ಇದಕ್ಕೂ ಸರಿಯಾಗಿಲ್ಲ ಅಂದರೆ ತುಂಬ ದೋಷಗಳ ವಿಕಾರ ಇರ್ತದೆ, ಅಲ್ಲಿ ಆಯುರ್ವೇದ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡಿಸ್ಕೊಳ್ಬೇಕು. ಜೊತೆಗೆ ಕೆಲವೊಂದಿಷ್ಟು ಔಷಧಿಗಳನ್ನು ಆಯುರ್ವೇದದಲ್ಲಿ ನೀವು ಸೇವನೆ ಮಾಡೋದ್ರಿಂದ ಅಜೀರ್ಣದ ಅಗ್ನಿಮಾಂದ್ಯದ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು. ಅಜೀರ್ಣದ ಸಮಸ್ಯೆಯಿಂದನೇ BP, sugar, cancer ಕೂಡ ಬರೋದು ಅಜೀರ್ಣದಿಂದನೇ, ಗೊತ್ತಿಲ್ಲ ನಿಮಗೆ. ಆಮ, ಟಾಕ್ಸಿಸಿಟಿ, ಫ್ರೀ ರೆಡಿಕಲ್ಸ್ ಯಾಕೆ ಸೃಷ್ಟಿ ಆಗ್ತವೆ? ಅಜೀರ್ಣದಿಂದ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಆ ಟಾಕ್ಸಿಸಿಟಿ ಬ್ಲಡ್ಡಲ್ಲಿ ನಮ್ಮ ಎಲ್ಲ ಆ ಒಂದು ದೇಹದ ಸಪ್ತಧಾತುಗಳಲ್ಲಿ ಅದೇನಾಗ್ತದೆ, ಸ್ಪ್ರೆಡ್ ಆಗುತ್ತೆ. ಆವಾಗಲೇ ಅದು ಗಂಟಾಗಿ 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 ಕಾರ್ಸಿನೋಜೆನಿಕ್ ಆಗಿ ಕನ್ವರ್ಟ್ ಆದಾಗ ಅದೇ ಕ್ಯಾನ್ಸರ್ ಆಗೋದು. ಸಂಧಿವಾತ ಇರಲಿ, ಥೈರಾಯ್ಡ್ ಇರಲಿ, BP ಇರಲಿ, ಶುಗರ್ ಇರಲಿ, ಕಣ್ಣಿನ ಸಮಸ್ಯೆ ಇರಲಿ, ಆಮೇಲೆ ಮಾನಸಿಕ ತೊಂದರೆಗಳಿರಲಿ, ಯಾವುದೇ ರೋಗ ಇರಲಿ, ತಲೆಯಿಂದ ಪಾದದವರೆಗೆ ಬರ್ತಕ್ಕಂಥ ಸಾವಿರಾರು ರೋಗಗಳಿಗೆ ಮೂಲ ಕಾರಣವೇ ಅಜೀರ್ಣ. ಆಟೋ ಇಮ್ಯೂನ್ ಡಿಸೀಸು, ಚರ್ಮ ವ್ಯಾಧಿಗಳು ಎಲ್ಲದಕ್ಕೂ. ಅದಕ್ಕೆ ಜೀರ್ಣಶಕ್ತಿ ಚೆನ್ನಾಗಿದ್ದರೆ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಅದಕ್ಕಾಗಿ ಈ ಮನೆಮದ್ದುಗಳನ್ನು ನ್ಯಾಚುರಲ್ ಆಗಿ ನೀವು ಬಳಸ್ಕೊಳ್ಳಿ. ಆಹಾರ ಪದ್ಧತಿಯನ್ನು ಸರಿಯಾಗಿ ಇಟ್ಕೊಳ್ಳಿ. ಆಹಾರ ಸ್ವಚ್ಛವಾಗಿರಲಿ. ಸೊಪ್ಪು, ತರಕಾರಿ, ಹಣ್ಣು, ಹಂಪಲು, ಇವೆಲ್ಲ, ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ, ತುಪ್ಪ ಇವೆಲ್ಲವುಗಳನ್ನು ಸೇವನೆ ಮಾಡಬೇಕೇ ಹೊರತು ಫಾಸ್ಟ್ ಫುಡ್ಡು, ಜಂಕ್ ಫುಡ್ಡು ತಿಂತ ಆ ದುಶ್ಚಟಗಳನ್ನು ಮಾಡ್ತಾ ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೋಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವೇ ಇಲ್ಲ. ಅದಕ್ಕಾಗಿ ನಮ್ಮ ಆಹಾರ ಪದ್ಧತಿ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಆಯುರ್ವೇದ ಶಾಸ್ತ್ರ ಗ್ರಂಥದ ಅನುಗುಣವಾಗಿ ಆಹಾರವನ್ನು ರೂಢಿಸ್ಕೊಳ್ಬೇಕು. ಅಲ್ಲಿ ದಿನಚರ್ಯ, ಋತುಚರ್ಯ, ಆಹಾರಚರ್ಯ ಅಂತ ಬರ್ತದೆ. ಅದರ ಬಗ್ಗೆ ವಿಡಿಯೋ ಮಾಡಿದ್ವಿ ನಾವು. ಅದನ್ನೆಲ್ಲ ತಾವು ಸರಿಯಾಗಿ ಗಮನಿಸಬೇಕು. ಸಮಯಕ್ಕೆ ಸರಿಯಾಗಿ ಆಹಾರ, ಸಮಯಕ್ಕೆ ಸರಿಯಾಗಿ ನಿದ್ರೆನೇ ಅಜೀರ್ಣದ ಸಮಸ್ಯೆಗೆ ಶಾಶ್ವತ ಪರಿಹಾರ ಅಂತ ಮತ್ತೆ ನಿಮಗೆ ನೆನಪು ಮಾಡ್ತಾ ಆದ್ಮೇಲೆ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ನಮ್ಮ ಆಶ್ರಮದಲ್ಲಿ ಆರೋಗ್ಯ ಶಿಬಿರ ಪ್ರತಿ ತಿಂಗಳು ನಡೀತದೆ. ಆಹಾರದ ಜೊತೆ ಜೊತೆಗೆ ಯೋಗ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದ್ರ ಮೂಲಕ ಹೇಗೆ ನಾವು 100 ವರ್ಷ ಆರೋಗ್ಯವಾಗಿ ಬದುಕಬೇಕು ಅನ್ನೋ ವಿಚಾರಗಳನ್ನ ತಿಳಿಸ್ಕೊಡ್ತೇವೆ. ಜೊತೆಗೆ ವೆಬ್ಸೈಟ್ ಇದೆ, www.ayurvedatipsinkannada.com ಅಂತೇಳಿ. ಅಲ್ಲಿ ಕೂಡ ಆ ಪೇಜನ್ನು ಕೂಡ ತಾವು ವಿಸಿಟ್ ಮಾಡ್ಬೋದು. ಫೇಸ್ಬುಕ್ನಲ್ಲೂ ಕೂಡ ತಾವು ಫಾಲೋ ಮಾಡ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.